ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಹುಬ್ಬಳ್ಳಿ ಟ್ರಿಪ್ ಹೋಗಿದ್ದು. ಆಗ ಉತ್ಸವ ರಾಕ್ ಗಾರ್ಡನ್ ಅಂತ ಹೇಳಿ ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ತುಂಬ ಖುಷಿಯಾಗತ್ತೆ. ಅಲ್ಲಿ ಹೋಗಿ ನೋಡಿದರೆ ಒಂದು ಹೊಸ ಪ್ರಪಂಚನೇ ನೋಡ್ಬೋದು, ಅಷ್ಟು ಚೆನ್ನಾಗಿದೆ. ನಮ್ಮನ್ನು ನಾವು ಮರೆಯಷ್ಟು ಖುಷಿ ಅಲ್ಲಿ ಸಿಗುತ್ತೆ. ಈ ಕಡೆ ನೋಡು, ಆ ಕಡೆ ನೋಡೋಷ್ಟರಲ್ಲಿ ಯಾರು ಏನು, ನಮ್ಮ ಪಕ್ಕದಲ್ಲಿರೋರು ಯಾರು, ಅಲ್ಲಿರೋರು ಯಾರು ಒಂದು ಕೂಡ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿದೆ. ನನಗಂತೂ ತುಂಬ ಖುಷಿ ಆಯಿತು. ಉತ್ತರ ಕರ್ನಾಟಕದ ಕಡೆ ಹೀಗೂ ಇರುತ್ತಾ ಅನ್ನೋಷ್ಟು ಚೆನ್ನಾಗಿ ಅಲ್ಲಿ ಮಾಡಿದ್ದಾರೆ ನೋಡೋದಕ್ಕೆ. ತುಂಬ ಚೆನ್ನಾಗಿರುವಂಥ ಪ್ಲೇಸ್ಗಳು. ಒಬ್ಬ ಖುಷಿ ಅಂದರೆ ಒಂಥರ ಒಳ್ಳೆಯ ಸ್ವರ್ಗ ಥರ ಇತ್ತು ಅದು ನೋಡೋದಕ್ಕೆ ಮಾತ್ರ. ವಾಹ್, ಹುಬ್ಬಳ್ಳಿ ಅಂದರೆ ಹುಬ್ಬಳ್ಳಿನೇ, ಅಷ್ಟು ಚೆನ್ನಾಗಿತ್ತು. ನಾವು ಫಸ್ಟ್ ಟೈಮ್ ನೋಡ್ತಿರೋದು. ನಾವು ಹೊರಗಡೆಯಿಂದ ನೋಡಿದರೆ ಓ ಇದೆಂತ, ಇದರೊಳಗಡೆ ಏನಿರ್ಬೋದು ಅಂತ ಅನಿಸ್ತಿತ್ತು ಅಷ್ಟೇ. ಒಳಗಡೆ ಹೋಗಿ ನೋಡಿದರೆ ವಾಹ್, ಹೊಸ ಪ್ರಪಂಚ. ವಾ ದೇವರೇ, ಎಂಥ ಚಂದ ಅಂದರೆ ಅಲ್ಲಿ ಕಳೆಯೋ ಪ್ರತಿ ಕ್ಷಣ ಕೂಡ ಅಷ್ಟು ಖುಷಿಯಾಗಿರುತ್ತೆ. ವಾ, ಎಲ್ಲ ಥರದ್ದು ಇದೆ. ನಾವು ನೋಡಿ ನಮಗಂತೂ ವಾ ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿದೆ. ಯಾರಾದರೂ ಹೋಗಿ ನೋಡೋರು ನೋಡಿ, ನೋಡಿರೋರು ತುಂಬ ಖುಷಿ ಪಡ್ತಾರೆ. ಅವರನ್ನು ಕೇಳಿ ನೋಡಿ, ನೀವು ನೋಡೋರು ಯಾರಾದರೂ ನೋಡಿ, ಅಷ್ಟು ಚೆನ್ನಾಗಿದೆ ಮಾತ್ರ. ನಾನು ಈ ಥರದ್ದೆಲ್ಲ ನೋಡೇ ಇರಲಿಲ್ಲ. ವಾ ಸೂಪರು. ಒಂದು ದಿನ ಕೂಡ ಕಡಿಮೆನೇ ಅಲ್ಲಿ ನೋಡೋದಕ್ಕೆ, ಅಷ್ಟು ಚೆನ್ನಾಗಿದೆ ಮಾತ್ರ. ಅಲ್ಲಿ ನೋಡಿ ಸುತ್ತಾಡಿ ಒಳಗಿಂದ ಹೊರಗಡೆ ಬರುವಷ್ಟರಲ್ಲಿ ಎಲ್ಲಿ ಹೋಗಿ ಎಲ್ಲಿ ಬಂದ್ವಿ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಅಂದರೆ ಅಷ್ಟು ಚೆನ್ನಾಗಿದೆ. ಎಲ್ಲಿ ಏನು ಯಾವುದು ಇಲ್ಲ ಅಂತ ಇಲ್ಲ, ಎಲ್ಲದನ್ನು ನೋಡಿ ಅಷ್ಟು ಚೆನ್ನಾಗಿ ಮಾಡಿಟ್ಟಿದ್ದಾರೆ. ಭಾರಿ ಖುಷಿಯಾಗತ್ತೆ ಮಾತ್ರ. ವಾಹ್, ಅಲ್ಲಿದ್ದ ಸಂಸ್ಕೃತಿ, ಅಲ್ಲಿದ್ದು ಆಚಾರ ವಿಚಾರ ಪ್ರತಿಯೊಂದನ್ನು ಅಷ್ಟು ಚೆನ್ನಾಗಿ ನೋಡಿದ್ದಾರೆ. ನೋಡೋದಕ್ಕೆ ಅಷ್ಟು ಚೆನ್ನಾಗಿದೆ ಮಾತ್ರ. ವಾಹ್, ಖುಷಿಯಾಗತ್ತೆ. ಹಾಂ, ಇಲ್ಲಿ ಅಂತ ಒಂದು ರಾಗಿ ಬೀಸ್ತಿದ್ದಾರೆ. ವಾವ್ ವಾವ್ ವಾವ್, ಎಂಥ ಸೂಪರ್ ಅಂದರೆ ಭಾರಿ ಚೆನ್ನಾಗಿದೆ ಮಾತ್ರ. ವಾವ್, ಎಂಥ ಸಖತ್ತಾಗಿದೆ ಇಲ್ಲಿ. ಓ, ವ್ಯಾಪಾರ, ಎಲ್ಲ ವ್ಯಾಪಾರಗಳು ನಡೀತಿದೆ. <laughs> ಮನುಷ್ಯರು ಯಾರು, ಪ್ರಾಣಿಗಳು ಯಾರು, ಎಲ್ಲ ನಿಜವಾದವ್ರನ್ನ ನೋಡ್ದಂಗೆ ಆಗ್ತಿದೆ. ವಾಹ್ ಸೂಪರು, ತುಂಬ ಚೆನ್ನಾಗಿದೆ ಮಾತ್ರ. ವಾವ್. ಮಾರ್ಕೆಟ್ ಎಂತ ಎಲ್ಲ ಸಂತೆ ಮಾರ್ಕೆಟ್, <laughs> ಭಾರಿ ಚೆನ್ನಾಗಿದೆ. ಇದನ್ನೆಲ್ಲ ನೋಡಿ ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ, ಅಷ್ಟು ಖುಷಿಯಾಗಿತ್ತು ಮಾತ್ರ. ವಾವ್, ಇನ್ನೂ ತುಂಬ ಚೆನ್ನಾಗಿದೆ.
ಓ, ತರಕಾರಿ ಮಾರ್ಕೆಟು. ವಾವ್.